ಹಲೋ ಗೆಳೆಯರೇ, odu kelu Kannada audio book ಚಾನಲ್ಗೆ ಸ್ವಾಗತ. ನಾವು ಮತ್ತೊಮ್ಮೆ ಒಂದು ಮೋಟಿವೇಶ್ನಲ್ ವಿಡಿಯೋದೊಂದಿಗೆ ಬಂದಿದ್ದೇವೆ. ಇವತ್ತಿನ ವಿಷಯ the five minute rule, ಪ್ರಾರಂಭಿಸಿ ಜೀವನ ಬದಲಿಸಿ. ನಮ್ಮಲ್ಲಿ ತುಂಬ ಜನರಿಗೆ ಒಂದು ಸಮಸ್ಯೆ ಇದೆ, ಕೆಲಸ ಪ್ರಾರಂಭಿಸುವುದೇ ಕಷ್ಟ. ನಾನು ಓದಬೇಕು, ಆದರೆ ಸ್ವಲ್ಪ ಹೊತ್ತಿನ ನಂತರ ಓದುತ್ತೇನೆ, ನಾಳೆ ಓದುತ್ತೇನೆ, ನಾಡಿದ್ದು ಓದುತ್ತೇನೆ. ನಾನು ವ್ಯಾಯಾಮ ಮಾಡಬೇಕು, ಆದರೆ ಇವತ್ತು ಮನಸ್ಸೇ ಇಲ್ಲ, ಇವತ್ತು ಲೇಟ್ ಆಯಿತು, ನಾಳೆ ಹೋಗೋಣ, ಹೀಗೆ. ನಾನು ಕೆಲಸವನ್ನು ಮಾಡಬೇಕು, ಇವತ್ತು ಬೇಡ. ಇದು ಪ್ರೋಕ್ರಾಸ್ಟಿನೇಷನ್, ಕೆಲಸವನ್ನು ಮುಂದೂಡುವ ಸ್ವಭಾವ. ಇದಕ್ಕೆ ಅತ್ಯಂತ ಸರಳ ಪರಿಹಾರವಿದೆ, the five minute rule. The five minute rule ನಿಯಮ ಏನು ಗೊತ್ತಾ? ಯಾವುದೇ ಕೆಲಸವನ್ನು ಕನಿಷ್ಠ ಐದು ನಿಮಿಷ ಮಾತ್ರ ಮಾಡೋಣ ಎಂದುಕೊಳ್ಳಿ. ಉದಾಹರಣೆಗೆ, ಓದಬೇಕೇ? ನಾನು ಕೇವಲ ಐದು ನಿಮಿಷ ಓದುತ್ತೇನೆ ಎಂದುಕೊಳ್ಳಿ. ವ್ಯಾಯಾಮ ಮಾಡಬೇಕೇ? ನಾನು ಕೇವಲ ಐದು ನಿಮಿಷ ಮಾತ್ರ ಮಾಡುತ್ತೇನೆ ಎಂದು ಪ್ರಾರಂಭಿಸಿ. ಬರೆಯಬೇಕೇ? ನಾನು ಐದು ನಿಮಿಷ ಮಾತ್ರ ಬರೆಯುತ್ತೇನೆ ಎಂದು ಪ್ರಾರಂಭಿಸಿ. ಆದರೆ ಸತ್ಯ ಏನೆಂದರೆ, ನೀವು ಪ್ರಾರಂಭ ಮಾಡಿದ ಐದು ನಿಮಿಷದಲ್ಲಿ ನಿಲ್ಲಿಸುವುದು ಕಷ್ಟ. ನಿಮಿಷ ಐದು ನಿಮಿಷದ ಓದಿನ ನಂತರ ನೀವು ಮೂವತ್ತು ನಿಮಿಷ ಓದಿರುತ್ತೀರಿ. ಐದು ನಿಮಿಷದ ವ್ಯಾಯಾಮದ ನಂತರ ನೀವು ಇಪ್ಪತ್ತು ನಿಮಿಷ ಕಳೆಯುತ್ತೀರಿ. ಐದು ನಿಮಿಷ ಬರೆದ ನಂತರ ನೀವು ಇಪ್ಪತ್ತು ನಿಮಿಷ ಬರೆಯುವಲ್ಲಿ ಕಳೆಯುತ್ತೀರಿ. ಈ ನಿಯಮ ನಿಮ್ಮ ಮೆದುಳಿಗೆ ಸ್ಟಾರ್ಟ್ ಮಾಡು ಎಂಬ ಸಂದೇಶ ಕೊಡುತ್ತದೆ. Once you start, the moment will take care of the rest. ನೆನಪಿಡಿ, success is not about doing big things at once. It's about starting small and not stopping. ಇಂದು ನೀವು ಏನನ್ನಾದರೂ ಮುಂದೂಡುತ್ತಿದ್ದರೆ ಐದು ನಿಮಿಷ ನಿಯಮವನ್ನು ಪ್ರಾರಂಭಿಸಿ. ಉಳಿದಿದ್ದನ್ನು ಸಮಯವೇ ನಿಮ್ಮ ಪರ ಮಾಡುತ್ತದೆ.